ನಾನು ರವಿ ಬೆಳಗೆರೆ ಅವರಿಗೆ ಮೊದಲು ಇಲ್ಲಿ ಬೆಂಗಳೂರು ಬಂದು ಪತ್ರಿಕೆ ಸ್ಟಾರ್ಟ್ ಮಾಡಿದಾಗ ಮೊದಲು ಕಚೇರಿ ನನ್ನ ಕಚೇರಿಲೇ ಅವರು ಸ್ಟಾರ್ಟ್ ಮಾಡಿದ್ದು. ಇವಾಗೆಲ್ಲ ಹಿರಿಯ ಸಾಹಿತಿಗಳೆಲ್ಲ ಮಾತಾಡ್ತಾಯಿದ್ರು. ಮಾತಾಡ್ಬೇಕಾದ್ರೆ ನನಗೆ ಎಲ್ಲೋ ಒಂದು ಕಡೆ ರವಿ ಬೆಳಗೆರೆ ಇನ್ನೂ ನಮ್ಮ ಜೊತೆಲೇ ಇದ್ದಾರೆ ಅಂದ್ಕೊಂಡೇ ಇದ್ದೀವಿ, ಮುಂದೆನೂ ಇರ್ತಾರೆ. ಇವಾಗ ಅವರ ಮಗನ ನೋಡಿದ್ರೆ ಒಂಥರ ಆ ಫೇಸ್ ಗೀಸೆಲ್ಲ ರವಿ ಬೆಳಗೆರೆ ಥರನೇ ಇದೆ. ಅವರು ಮುಂದೆ ರವಿ ಬೆಳಗೆರೆ ಥರನೇ ಹೆಸರು ಮಾಡಿಕೊಂಡು ಮುಂದೆ ಒಳ್ಳೇದಾಗಲಿ. ರವಿ ಬೆಳಗೆರೆ ಅಭಿಮಾನಿಗಳು ನನಗೆ ತಿಳಿದ ಮಟ್ಟಿಗೆ ಇಡೀ ಕರ್ನಾಟಕದಲ್ಲೆಲ್ಲ, ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಅವರ ಅಭಿಮಾನಿಗಳು ಜಾಸ್ತಿ. ನಾನು ಒಂದ್ಸಲಿ ಆಸ್ಟ್ರೇಲಿಯಾ ಹೋದಾಗ ನಾನೊಂದು ಪತ್ರಿಕೆ ಇಟ್ಕೊಂಡೋಗಿದ್ದೆ. ಅದು ನಮ್ಮ ಹೈ ಬೆಂಗಳೂರು ಪತ್ರಿಕೆ ಇಟ್ಕೊಂಡು ನೈಟೆಲ್ಲ ಜರ್ನಿ ಮಾಡಬೇಕಾಯ್ತಲ್ಲ, ಪತ್ರಿಕೆ ಇಟ್ಕೊಂಡೋಗಿ ಅಲ್ಲಿ ಪತ್ರಿಕೆ ಎಲ್ಲ ಓದಾದ್ಮೇಲೆ ಆ ಪತ್ರಿಕೆ ಕೈಯಲ್ಲಿ ಹಿಂಗೆ ಇಟ್ಕೊಂಡಿದ್ದಾಗ ಅಲ್ಲಿ ಯಾರೋ ಬಂದು ಕೇಳ್ದೆ ನನಗೆ, ಸರ್ ಆ ಪತ್ರಿಕೆ ಕೊಡಿ ಸರ್ ಅಂದ. ಯಾರಪ್ಪ ಎಲ್ಲಪ್ಪ ಇರೋದು ನೀನು ಅಂದ. ನಾನು ಸರ್ ನಾನು ಮೈಸೂರವನು ಅಂದ. ಸರಿ ತೊಗೊಳಪ್ಪ ಅಂದ್ಕೊಂಡೆ. ಯಾಕೆಂದರೆ ಅಲ್ಲೂ ಒಬ್ಬ ಅಭಿಮಾನಿ ಇದ್ದಾರೆ ಅಂತ ಗೊತ್ತಾದಾಗ ಇಡೀ ದೇ ಪ್ರಪಂಚದಲ್ಲೇ ಇದ್ದಾರೆ ಅಂತ ಅರ್ಥ ಆಯಿತು. ಇವತ್ತು ನಾನು ಮೇಡಮ್ ಯಶೋಮತಿ ಮೇಡಮ್ಗೆ ಹೇಳೋದು, ನಿಮ್ಮ ಬೆನ್ನೆಲುಬಾಗಿ, ನಿಮ್ಮ ಜೊತೆಯಾಗಿ, ನಿಮ್ಮ ಸಹೋದರನಾಗಿ ನಾನು ಇರ್ತೀನಿ ಅಂತೇಳಿ ನಾನು ಶುಭಾಶಯಗಳು ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.